Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ರಿ, ಸೊ ಅಂಥವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ 3 ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವೇನಾದರೂ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಆಗಿದ್ದರೆ, ಸೊ ಅಥವಾ ನೀವು ಉಚಿತ ಅಕ್ಕಿ ಹಣವನ್ನು ಪಡಿತಿದ್ದವರಾಗಿದ್ದರೆ, ಸೊ ತಪ್ಪದೆ ಈ ಒಂದು ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ, ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಇದೀಗ 3 ಭರ್ಜರಿ ಗುಡ್ ನ್ಯೂಸನ್ನು ಕಳಿಸಿದೆ ಅಂತಲೇ ಹೇಳ್ಬೋದು. ಸೊ ಉಚಿತ ಅಕ್ಕಿ ಹಣ ಪಡಿತಿದ್ದವ್ರಿಗೆ ಅನ್ನಭಾಗ್ಯ ಯೋಜನೆಯ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಅನ್ವಯಿಸುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ 3 ಅಂತ ತುಂಬಾ ಹೆಲ್ಪ್ ಆಗುವಂತಹ ಒಂದು ಗುಡ್ ನ್ಯೂಸ್ಗಳು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ ಏನಪ್ಪ ಅಂತ ಅಂದರೆ, ಇವಾಗ ಕೆಲವು ಜನರಿಗೆ ಜನವರಿ ಅಕ್ಕಿ ಹಣ ಏನು ಇತ್ತು, ಸೊ ಆ ಒಂದು ಜನವರಿ ಅಕ್ಕಿ ಹಣಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಆಲ್ರೆಡಿ ಎಲ್ಲ ಕಂತುಗಳ ಹಣವನ್ನು ಅವರು ಪಡೆದುಕೊಂಡು, ಸೊ ಇವಾಗ ಜನವರಿ ತಿಂಗಳು ಎಂಡಿಂಗ್ ಆಗೋದಕ್ಕೆ ಬಂತು, ಆದರೂ ಕೂಡ ಜನವರಿ ತಿಂಗಳ ಅಕ್ಕಿ ಹಣವನ್ನು ಹಾಕ್ತಿಲ್ಲ ಅಂತ ತುಂಬಾ ವೆಯ್ಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಕೊನೆಗೂ ಕೂಡ ಅವ್ರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಈ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ಇನ್ನು ಕೆಲವರು ಏನಂತ ಮೆಸೇಜ್ ಮಾಡ್ತಿದ್ರು ಅಂತ ಅಂದರೆ, ಆಲ್ರೆಡಿ ಅತಿ ಹೆಚ್ಚು ಮೆಸೇಜಸ್ ಅಂದರೆ ಫೇಸ್ಬುಕ್ ಪೇಜಲ್ಲಿ ಅತಿ ಹೆಚ್ಚು ಮೆಸೇಜಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಏನು ಮೆಸೇಜ್ ಮಾಡ್ತಿದ್ರು ಅಂತ ಅಂದರೆ, ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ನಮಗೆ, ಸೊ ಹಾಗೆ ಕಳೆದಂತಹ ಒಂದು 2 ತಿಂಗಳ ಹಣ ಆಗಿರ್ಬೋದು, 3 ತಿಂಗಳ ಹಣ ಆಗಿರ್ಬೋದು, ಸೊ ಕಳೆದ 2 ಮತ್ತು 3 ಕಂತುಗಳ ಹಣ ಕೂಡ ನಮಗೆ ಬಂದಿಲ್ಲ ಅಂತ ಮೆಸೇಜಸ್ನ ಹಾಕ್ತಾಯಿದ್ರು. ಸೊ ಅಂಥವ್ರಿಗೂ ಕೂಡ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದ್ರ ಜೊತೆಗೆ ಜನವರಿ ಹಣ ಬರೋದ್ರಲ್ಲಿ ತುಂಬಾ ರೂಲ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತಂದರೆ, ಕೆಲ ಜನರಿಗೆ ತುಂಬಾ ಟೆನ್ಷನ್ ಕೂಡ ಆಗಿದೆ. ಈ ಒಂದು ಜನವರಿ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ಏನೋ ಕೇಳ್ತಿದ್ದಾರೆ. ಬಟ್ ಇವಾಗ ಹೊಸ ಹೊಸ ರೂಲ್ಸ್ಗಳನ್ನು ತಂದಿರೋ ಕಾರಣಕ್ಕೆ ಏನಾಗ್ತಿದೆ ಅಂತ ಅಂದರೆ, ತುಂಬ ಅಂದರೆ ತುಂಬ ಜನಗಳಿಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ. ಸೊ ಈ ಸಲ ಹಣ ಬರುತ್ತಾ ಇಲ್ವಾ, ನಮಗೆ ಬರುತ್ತಾ ಅಥವಾ ಏನು ಮಾಡ್ತಾರೆ, ಅಕಸ್ಮಾತ್ ಏನಾದರೂ ಕ್ಯಾನ್ಸಲ್ ಆದರೆ ನಮ್ಮ ಹಣ ಏನು ಮಾಡಬೇಕು, ಸೊ ಈ ಮಂತು ನಮಗೆ ಅಕ್ಕಿ ಹಣ ಬರಲಿಲ್ಲ ಅಂತ ಅಂದರೆ ತುಂಬಾ ಬೇಜಾರು ಕೂಡ ಆಗುತ್ತೆ ಅನ್ನೋ ಒಂದು ಟೆನ್ಷನ್ಗಳು ಹಲವಾರು ಇದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ, ಈ ವೆಬ್ಸೈಟನ್ನು ಚೆಕ್ ಮಾಡಿದ್ರೆ ಆ ಒಂದು ವೆಬ್ಸೈಟಲ್ಲಿ ಯಾವುದೇ ಒಂದು ರೀತಿ ಜನವರಿ ಅಕ್ಕಿ ಹಣ ಬಿಡುಗಡೆ ಬಗ್ಗೆ ಅಪ್ಡೇಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಯಾವುದೇ ಒಂದು ರೀತಿಯ ಇನ್ಫಾರ್ಮೇಷನಲ್ಲಿ ಸಿಗ್ತಿಲ್ಲ ಅಂತ ಹೇಳ್ಬೋದು.
ಇದರ ನಡುವೆ ಇವಾಗ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಏನಿದೆ, ಸೊ ಆ ಒಂದು ಇಲಾಖೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಸೊ ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಒಂದು ಕಂಪ್ಲೀಟ್ 3 ಭರ್ಜರಿ ಗುಡ್ ನ್ಯೂಸ್ ಏನಂತ ನಾನು ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಅತಿ ಹೆಚ್ಚು ಮೆಸೇಜಸ್ ಮಾಡ್ತಿರ್ತೀರ, ನೀವು ಸ್ಕಿಪ್ ಮಾಡಿಕೊಂಡು ವಿಡಿಯೋನ ನೋಡಿದ್ರೆ ಮಧ್ಯದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮೆಸೇಜಸ್ ಸ್ಕಿಪ್ ಆದರೂ ಆಗ್ಬೋದು. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿ. ಅಟ್ಲೀಸ್ಟ್ ಹಣ ಬಂದಿಲ್ಲ ಅಂತ ಬೇಜಾರಾಗೋದ್ರ ಬದಲು 10 to 12 minutes ಇರುವಂತಹ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನೀವು ಏನು ಮಾಡಬೇಕು, ಸೊ ಏನು ಇನ್ಫಾರ್ಮೇಷನ್ನು, ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೊಬೋದು. ಅದಾದ ನಂತರ ನೀವು ಪ್ರಯತ್ನ ಪಟ್ಟರೆ ನಿಮಗೆ ಹಣ ಬರುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಯಾರೆಲ್ಲ ರೇಷನ್ ಕಾರ್ಡ್ ಹೊಂದಿದ್ದಾರೆ, ಯಾರೆಲ್ಲ ಫಲಾನುಭವಿಗಳು ಇದ್ದಾರೆ ಅನ್ನಭಾಗ್ಯ ಯೋಜನೆಯ, ಸೊ ಅಂಥವ್ರಿಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then ಹಾಲನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಇದ್ರ ಜೊತೆಗೆ ಫ್ರೆಂಡ್ಸ್, ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋವನ್ನು ವಿಸಿಟ್ ಮಾಡ್ತಿದ್ರೆ, ಸೊ ಡೈಲಿ ಹೊಸ ಹೊಸ ಅಪ್ಡೇಟ್ ಅಲ್ಲೂ ಕೂಡ ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ನಮ್ಮ ಒಂದು ಪೇಜ್ಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಏನು ಅನ್ನಭಾಗ್ಯ ಯೋಜನೆ ಕಡೆಯಿಂದ ಬಂದಿದೆ, ಸೊ ಅದನ್ನು ನಾನು ಇವಾಗ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಇದೀಗ ತಿಳಿಸಿರುವಂತಹ ಒಂದು ಹೊಸ ಅಪ್ಡೇಟ್ ಪ್ರಕಾರ 3 ಭರ್ಜರಿ ಗುಡ್ ನ್ಯೂಸು ಬಂದಿರುವಂಥದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಹಣವನ್ನು ಪಡಿತಾ ಇದ್ದೀರಾ ಅವ್ರಿಗೆ ಇದು ಒಂದು ಬಂಪರ್ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಜಾಸ್ತಿ ಮಾತಾಡೋದು ಬೇಡ, ಯಾಕೆ ಅಂತ ಅಂದರೆ ಇವಾಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರೋಣ. ಸೊ ಅದು ಏನು ಇನ್ಫಾರ್ಮೇಷನು, ಏನು 3 ಭರ್ಜರಿ ಗುಡ್ ನ್ಯೂಸ್ ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಏನು ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತ ಅನ್ನೋದಾದರೆ, ಡಿಸೆಂಬರ್ ತಿಂಗಳ ಹಣ ಏನಿದೆ, ಸೊ ಏನು ಡಿಸೆಂಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ವೆಯ್ಟ್ ಮಾಡ್ತಿದ್ರು. ಸೊ 3 ಡೇಸಿಂದ ಹಾಲಿಡೇ ಕೂಡ ಇತ್ತು. ಸೊ ಹಾಗಾಗಿ ಯಾವುದೇ ಒಂದು ರೀತಿಯ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇವತ್ತು ಈ ಒಂದು ಡಿಸೆಂಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಸೊ ಕೆಲವರಿಗೆ ಈ ಒಂದು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ, ಬಟ್ ಇನ್ನು ಕೆಲವರಿಗೆ ಬಂದಿಲ್ಲ. ಹಾಗಾಗಿ ಸ್ವಲ್ಪ ಜನ ತುಂಬಾ ಕಾಯ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಅಂತ ಅಂದರೆ ಪೆಂಡಿಂಗ್ ಏನಿತ್ತು, ಸೊ ಡಿಸೆಂಬರ್ ತಿಂಗಳ ಪೆಂಡಿಂಗ್ ಹಣ ಏನಿತ್ತು, ಯಾವ ಜಿಲ್ಲೆಗಳಿಗೆ ಈ ಒಂದು ಡಿಸೆಂಬರ್ ತಿಂಗಳ ಹಣ ಪೆಂಡಿಂಗ್ ಇತ್ತು ಆ ಜಿಲ್ಲೆಗಳಿಗೆ ಮಾತ್ರ ಆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಏನಪ್ಪ ಅಂತಂದರೆ, ಹಾಗಿದ್ರೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಇಲ್ಲಿ ಜಿಲ್ಲೆಗಳ ಹೆಸರುಗಳನ್ನು ಮೆನ್ಷನ್ ಮಾಡಿಲ್ಲ. ಸೊ ಇದು ಯಾವುದೇ ಒಂದು ಜಿಲ್ಲೆಗಳ ಹೆಸರುಗಳನ್ನು ಹೇಳಿಲ್ಲ, ಯಾವ ಜಿಲ್ಲೆ ಅಂತ ಕೂಡ ಇನ್ಫಾರ್ಮೇಷನ್ನ ಕೊಟ್ಟಿಲ್ಲ ಅವರು. ಆದರೆ ಡಿಸೆಂಬರ್ ತಿಂಗಳ ಹಣ ಯಾವ ಜಿಲ್ಲೆಗಳಿಗೆ ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಅವ್ರು ಏನು ಚೆಕ್ ಮಾಡ್ಕೊಂಡು ಲಿಸ್ಟ್ ಇರುತ್ತೆ ಅವ್ರ ಹತ್ರ. ಸೊ ಯಾವ ಜಿಲ್ಲೆಗಳಿಗೆ ಆ ಒಂದು ಹಣ ಪೆಂಡಿಂಗ್ ಇದೆ, ಸೊ ಅಂಥ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದೀವಿ ಅಂತ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಟ್ ಯಾವುದೇ ರೀತಿ ಜಿಲ್ಲೆಗಳ ಹೆಸರುಗಳನ್ನು ಕೊಟ್ಟಿಲ್ಲ. ನಿಮ್ಮ ಖಾತೆಗೆ ಇವತ್ತು ಸಂಜೆ ಒಳಗಡೆ ಏನು ಅನ್ನಭಾಗ್ಯ ಯೋಜನೆಯ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಜಮಾ ಆಗುತ್ತೆ. ಸೊ ಆದಷ್ಟು ನೀವು ಚೆಕ್ ಮಾಡ್ಕೊಳ್ತಾ ಇರಿ. ಹೌದು ಫ್ರೆಂಡ್ಸ್, ಇವಾಗ ಮೊದಲನೇ ಅಪ್ಡೇಟ್ ಆಯಿತು. ಇವಾಗ ಸೆಕೆಂಡ್ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಂತ ಅಂದರೆ, ಬಹಳಷ್ಟು ಮಂದಿ ಏನು ಮಾಡಿದ್ದಾರೆ ಅಂತ ಅಂದರೆ ರೇಷನ್ ಕಾರ್ಡನ್ನು ಅಪ್ಡೇಟನ್ನು ಮಾಡಿಸಿದ್ರು. ಸೊ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಇದು ಅಂತಲೇ ಹೇಳ್ಬೋದು. ಏನು ರೇಷನ್ ಕಾರ್ಡನ್ನು ತಿದ್ದುಪಡಿಯನ್ನು ಮಾಡಿದರು. ಸೊ ಈ ಒಂದು ಕಾರಣಕ್ಕೆ ಏನಾಗಿತ್ತು ಅಂತ ಅಂದರೆ, ಕೆಲವರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿರಲಿಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಇವಾಗ ಒಂದು ರೇಷನ್ ಕಾರ್ಡನ್ನು ನಾವು ತಿದ್ದುಪಡಿ ಮಾಡಿದ್ವಿ ಅಂತ ಅಂದರೆ, ಆ ಒಂದು ತಿದ್ದುಪಡಿ ಆದ ನಂತರ ಆ ಒಂದು ರೇಷನ್ ಕಾರ್ಡು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗುತ್ತೆ, ಅದೇ ಆಹಾರ ಇಲಾಖೆಗೆ ಹೋಗುತ್ತೆ. ಆಹಾರ ಇಲಾಖೆಯಿಂದ ಫುಲ್ ಅಪ್ಡೇಟನ್ನು ಅವರು ಕೊಟ್ಟ ನಂತರ ನಿಮಗೆ ಯಾವುದೇ ರೀತಿ ಕಾರ್ಯಕ್ಕೆ ಯೂಸ್ ಮಾಡೋದಕ್ಕೆ ಆಗುವಂಥದ್ದು ಅಂತಲೇ ಹೇಳ್ಬೋದು. ಅಲ್ಲಿ ಅಪ್ಡೇಟ್ ಆದ್ರೇ ನಿಮಗೆ ಅಕ್ಕಿ ಆಗಿರ್ಬೋದು ಅಥವಾ ಮತ್ತೊಂದು ಅಮೌಂಟ್ ಆಗಿರ್ಬೋದು, ಸೊ ಅದು ನೀಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೆ ಏನಾಗಿತ್ತು ಅಂತಂದರೆ, ಆಹಾರ ಇಲಾಖೆ ಯಾರೆಲ್ಲ ಕಾರ್ಡ್ಗಳನ್ನು ತಿದ್ದುಪಡಿಯನ್ನು ಮಾಡಿದರು, ಸೊ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿದರು, ಸೊ ಆ ಕಾರಣಕ್ಕೆ ಹಣ ಹೋಗಿರಲಿಲ್ಲ ಅವ್ರಿಗೆ ಅಂತಲೇ ಹೇಳ್ಬೋದು. ತಿದ್ದುಪಡಿ ಆದವ್ರಿಗೆ ಹಣ ಹೋಗಿರೋದಿಲ್ಲ, ಅದು ಅಪ್ಡೇಟ್ ಆಗೋವರೆಗೂ ಕೂಡ ಅವರು ಹಣವನ್ನು ಯಾವುದೇ ಕಾರಣಕ್ಕೂ ಕೂಡ ಜಮಾ ಮಾಡೋದಿಲ್ಲ. ಹಾಗಾಗಿ ಹಣ ಹೋಗಿರಲಿಲ್ಲ. ಆ ಒಂದು ಲಿಸ್ಟನ್ನು ಅವರು ರೆಡಿ ಮಾಡಿ ಇಟ್ಕೊಂಡಿದ್ರಂತೆ. ಸೊ ಯಾರಿಗೆಲ್ಲ ತಿದ್ದುಪಡಿ ಮಾಡಿದ್ದಾರೆ, ಯಾರಿಗೆ ಹಣ ಹೋಗಿಲ್ಲ ಅನ್ನೋ ಒಂದು ಲಿಸ್ಟನ್ನು ರೆಡಿ ಮಾಡಿದ್ರಂತೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಏನು ಇವಾಗ ಈ ತಿದ್ದುಪಡಿ ಮಾಡಿ ಅಪ್ಡೇಟ್ ಆಗಿದೆ, ಇವಾಗ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಏನು ಜನವರಿ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ, ಸೊ ಅದ್ರ ಜೊತೆಗೆ ನಿಮಗೆ ಇವಾಗ ಏನು ಪೆಂಡಿಂಗ್ ಹಣ ಉಳ್ಕೊಂಡಿದೆ, ತಿದ್ದುಪಡಿ ಆದ ನಂತರ ಎಷ್ಟು ಕಂತಿನ ಹಣ ಬಂದಿಲ್ಲ ನಿಮಗೆ, ಆ ಒಂದು ಹಣ ಇವಾಗ ನೆಕ್ಸ್ಟು ಜನವರಿ ತಿಂಗಳ ಅಕ್ಕಿ ಹಣ ಏನು ಬಿಡುಗಡೆ ಆಗುತ್ತೆ ಅದ್ರ ಜೊತೆಗೆ ನಿಮಗೆ ನಿಮ್ಮ ಖಾತೆಗೆ ಬರುತ್ತೆ ಅಂತಲೇ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರೂ ಕೂಡ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ರಿ, ಸೊ ಅವ್ರಿಗೆ ನೆಕ್ಸ್ಟ್ ಜನವರಿ ತಿಂಗಳ ಅಕ್ಕಿ ಹಣದ ಜೊತೆ ನಿಮಗೆ ರಿಲೀಸ್ ಆಗುವಂತಹ ಚಾನ್ಸಸ್ ಇದೆ. ಸೊ ರಿಲೀಸ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಆಹಾರ ಇಲಾಖೆ ಕಡೆಯಿಂದ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದರೆ ಕೊನೆಯದಾಗಿ ಫೈನಲ್ ಆಗಿ ಮೂರನೇ ಗುಡ್ ನ್ಯೂಸ್ ಏನನ್ನು ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದರೆ, ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ ನಿನ್ನೆ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ನಿನ್ನೆ ಯಾರೆಲ್ಲ ವಿಡಿಯೋವನ್ನು ನೋಡಿರ್ತೀರಾ, ಆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವಾಗ ಏನು ನಾಳೆ ಇದ್ರ ಬಗ್ಗೆ ಅಕ್ಕಿ ಜನವರಿ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದ್ರ ಬಗ್ಗೆ ಸಭೆಯನ್ನು ನಡೆಸ್ತಾ ಇದ್ದಾರೆ. ಸೊ 10:30 ಮೇಲ್ಪಟ್ಟು ಈ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಸೊ ಯಾರಿಗೆ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣವನ್ನು ಕೊಡಬೇಕು, ಸೊ ಯಾರಿಗೆ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣವನ್ನು ಕೊಡಬಾರ್ದು, ಸೊ ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿದೆ. ಅದ್ರ ಜೊತೆಗೆ ಜನವರಿ ತಿಂಗಳ ಅಕ್ಕಿ ಹಣವನ್ನು ಯಾವ ದಿನಾಂಕಕ್ಕೆ ನಾವು ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡ್ತಾರೆ. ಸೊ ಮೇಯ್ನ್ ಪಾರ್ಟ್ ಬಂದುಬಿಟ್ಟು ಡೇಟನ್ನು ಅನೌನ್ಸ್ ಅಂದರೆ ಫೈನಲ್ ಮಾಡೋದ್ರ ಬಗ್ಗೆ ಅವರು ಸಭೆಯನ್ನು ಸೇರಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ಸಭೆಯಲ್ಲಿ ಜನವರಿ ತಿಂಗಳ ಅಕ್ಕಿ ಹಣದ ಬಗ್ಗೆ ಡೇಟ್ ಡಿಸೈಡ್ ಆಗುತ್ತೆ ಅಂತ. ಸೊ ಇವಾಗ ಆ ಒಂದು ಡೇಟನ್ನು ಫೈನಲ್ ಮಾಡಿದ್ದಾರೆ. ಸೊ ಏನು ಜನವರಿ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ ಡೇಟ್ ಫೈನಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಡೇಟ್ ಯಾವುದಪ್ಪ ಅಂತ ನೀವು ಕೇಳೋದಾದರೆ, ಹೌದು ಫ್ರೆಂಡ್ಸ್, ಫೆಬ್ರವರಿ 5ನೇ ತಾರೀಕಿನ ಮೇಲ್ಪಟ್ಟು ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದಾರೆ. ಸೊ ಈ ಒಂದು ಡೇಟನ್ನು ಫೈನಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಫೆಬ್ರವರಿ 5ನೇ ತಾರೀಕಿನ ಮೇಲ್ಪಟ್ಟು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಏನಿದೆ, ಸೊ ಅದನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಇವತ್ತು ಬೆಳಗ್ಗೆ 10:30ಗೆ ಅವರು ಸಭೆಯನ್ನು ಸೇರಿ ಡಿಸ್ಕಷನ್ ಮಾಡಿಬಿಟ್ಟು ಫೆಬ್ರವರಿ 5ನೇ ತಾರೀಕಿನ ನಂತರ ಹಣವನ್ನು ಬಿಡುಗಡೆ ಮಾಡೋದು ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಮೊದಲೆಲ್ಲ ಫೆಬ್ರವರಿ 1ನೇ ತಾರೀಕಿಗೆ ರಿಲೀಸ್ ಮಾಡ್ಬೋದು ಜನವರಿ ಅಕ್ಕಿ ಹಣವನ್ನು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ 5ನೇ ತಾರೀಕಿನ ಮೇಲ್ಪಟ್ಟು ಜನವರಿ ತಿಂಗಳ ಅಕ್ಕಿ ಹಣವನ್ನು ಎಲ್ಲರೂ ಖಾತೆಗೂ ಕೂಡ ಬಿಡುಗಡೆ ಮಾಡ್ತೀವಿ, ಸೊ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಇದರಲ್ಲಿ ಸಿಂಪಲ್ಲಾಗಿ ಏನು ಮೊದಲಿನಿಂದ ಇನ್ನೊಂದು ಇನ್ಫಾರ್ಮೇಷನ್ ನೀಡಿರೋ ಪ್ರಕಾರ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಮೊದಲಿಂದ ಯಾರಿಗೆ ಅಕ್ಕಿ ಹಣ ಬರ್ತಿತ್ತು, ಸೊ ನ್ಯಾಚುರಲಾಗಿ ಯಾವುದೇ ರೀತಿ ರಿಸ್ಕ್ ಇಲ್ದಲೇ ಯಾರಿಗೆ ಈ ಒಂದು ಅಕ್ಕಿ ಹಣ ಬರ್ತಿತ್ತು, ಸೊ ಅವ್ರಿಗೆ ರೆಗ್ಯುಲರ್ ಆಗಿ ಬರುತ್ತಂತೆ.
ಕೆಲವೊಂದು ಚೇಂಜಸ್ ಏನಂತ ಅಂದರೆ, ಇವಾಗ ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು. ಸೊ ಯಾವುದೇ ಟೆನ್ಷನ್ ಬೇಡ. ಯಾಕೆ ಅಂತ ಅಂದರೆ ನಿಮಗೆ ಮೊದಲಿಂದ ಏನು ಹಣ ಬರ್ತಿತ್ತು, ಸೊ ಅವ್ರಿಗೆ ಹಣ ಬರುತ್ತಂತೆ. ಸಮಥಿಂಗ್ ಚೇಂಜ್ ಏನಂತ ಅಂದರೆ, 3 ತಿಂಗಳಿಂದ ಯಾರೆಲ್ಲ ಆಹಾರ ಧಾನ್ಯವನ್ನು ಪಡೆದುಕೊಂಡಿಲ್ಲ, ನಿಮ್ಮ ರೇಷನ್ ಕಾರ್ಡನ್ನು ಯೂಸ್ ಮಾಡಿಕೊಂಡು ನೀವು ಏನು ಆಹಾರ ಧಾನ್ಯವನ್ನು ಪಡೆದುಕೊಂಡಿಲ್ಲ, ಸೊ ಅಂಥವ್ರಿಗೆ ಈ ಒಂದು ಹಣ ಬರೋದು ಡೌಟು ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ರೇಷನ್ ಪಡಿದಲೇ ಬರೀ ಗೌರ್ಮೆಂಟ್ ಸ್ಕೀಮ್ಗೋಸ್ಕರ ಈ ಒಂದು BPL ಕಾರ್ಡನ್ನು ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ ರೇಷನ್ ಕಾರ್ಡನ್ನು, ಸೊ ಅಂಥವ್ರಿಗೂ ಕೂಡ ಹಣ ಬರೋದು ಡೌಟ್ ಅಂತ ಹೇಳಿದ್ದಾರೆ. ಮಿಕ್ತವ್ರಿಗೆ ಆ್ಯಸ್ ಯೂಶ್ವಲ್ ಹಣ ಬರುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ.